ಇನ್ನು ಮುಂದಿನ ಸುದ್ದಿಯತ್ತ ನಾವು ನೋಡೋದಾದ್ರೆ, ಮತಗಳವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಳಂದ ಮತಗಳವಿಗೆ ಸಂಬಂಧಪಟ್ಟಂತೆ subhash guttedar ಸೂತ್ರಧಾರ ಅಂತ SIT ಅಧಿಕಾರಿಗಳ ತಂಡ ಈಗ ಒಂದು ತನಿಖಾ ವರದಿಯನ್ನ ಕೊಡ್ತಾ ಇದೆ. ಮಾಜಿ ಶಾಸಕರ ಪುತ್ರನ ವಿರುದ್ಧ ಚಾರ್ಜ್ ಶೀಟ್ 5,000 ದಾಖಲಾಗ್ತಾ ಇದೆ. 5,994 ಮತಗಳನ್ನು ಅಳಿಸೋದಕ್ಕೆ ತಂದೆ ಮಗ ಇಬ್ಬರೂ ಸೇರ್ಕೊಂಡು ಯತ್ನ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಒಟ್ಟು 22,000 ಪುಟಗಳ ಒಂದು ಆರೋಪ ಪಟ್ಟಿ ಸಲ್ಲಿಕೆ ಮಾಡೋದಕ್ಕೆ, ಈಗ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ಅಂತ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಹೀಗಾಗಿ SIT ಅಧಿಕಾರಿಗಳು ಈ ಒಂದು ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಿದ ಬಳಿಕ ಯಾವೆಲ್ಲ ರೀತಿಯಾದಂತಹ ಒಂದು ಬೆಳವಣಿಗೆಗಳಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಕಾಂಗ್ರೆಸ್ನ ನಾಯಕರೇನಿದ್ದಾರೆ, ಆ ಕಾಂಗ್ರೆಸ್ನ ನಾಯಕರಿಗೆ ಯಾರಿಗೂ ಕೂಡ ಅಧಿಕೃತವಾಗಿ ಈ ಮತಗಳ್ಳತನ ವಿಚಾರ ಏನಿದೆ ಇದನ್ನ ಹೇಳೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರಗಳು ಇರಲಿಲ್ಲ. ಆದರೆ ಈಗ ಕಾಂಗ್ರೆಸ್ನ ನಾಯಕರಿಗೆ ಮತಗಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ಪುಷ್ಟೀಕರಣ ಏನಾದರೂ ಸಿಗ್ತಾ? ಈ ಪ್ರಶ್ನೆ ಈಗ ಕಾಡೋದಕ್ಕೆ ಆರಂಭ ಆಗಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಲಬುರಗಿ ಜಿಲ್ಲೆ ಆಳಂದ ವಿಧಾನಸಭಾ ಕ್ಷೇತ್ರದ ಮತಗಳ್ಳತನ ಯತ್ನ ಕೃತ್ಯದ ಹಿಂದೆ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಬಿಜೆಪಿ ಮುಖಂಡ subhash guttedar ಅವರ ಪುತ್ರನ ಪಾತ್ರ ಇದೆ ಅಂತ ವಿಶೇಷ ತನಿಖಾ ತಂಡ SIT ಶುಕ್ರವಾರ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಿದೆ. ನಗರದ ACMM ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿರುವಂತಹ 22,000 ಪುಟಗಳ ಒಂದು ಬೃಹತ್ ಆರೋಪ ಪಟ್ಟಿ ಇದಾಗಿದ್ದು, ಈ ಪ್ರಕರಣದಲ್ಲಿ ಮಾಜಿ ಶಾಸಕ subhash guttedar ಅವರ ಪುತ್ರ ಹರ್ಷಾನಂದ ಗುತ್ತೇದಾರ್ ಹಾಗೂ ಪಶ್ಚಿಮ ಬಂಗಾಳ ಮೂಲದ ಆದ್ಯ ಸೇರಿ ಒಟ್ಟು 7 ಮಂದಿಯನ್ನ ಆರೋಪಿಗಳು ಅಂತ ಉಲ್ಲೇಖ ಮಾಡಲಾಗಿದೆ. ಹಾಗಾದ್ರೆ ಈವರೆಗೆ ಈ ಒಂದು ಪ್ರಕರಣದಲ್ಲಿ ಆಗಿರುವಂತದ್ದೇನು? 2023ರ ವಿಧಾನಸಭೆ ಚುನಾವಣೆ ವೇಳೆ ಮತಗಳ್ಳತನ ಯತ್ನ ನಡೆದಿದೆ ಅಂತ ಕಾಂಗ್ರೆಸ್ನ ಶಾಸಕ BR Patil ಅವರು ಆರೋಪ ಮಾಡ್ತಾರೆ. ಇಲ್ಲಿಂದ ಈ ವಿಚಾರ ಆರಂಭ ಆಗುತ್ತೆ. ಯಾವಾಗ ಕಾಂಗ್ರೆಸ್ನ ಶಾಸಕ BR Patil ಅವರು ಆರೋಪ ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆರಂಭ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ಆಳಂದ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ rahul gandhi ಅವರಿಂದಲೂ ಕೂಡ ಗಂಭೀರವಾಗಿ ಆರೋಪ ಕೇಳಿಬರುತ್ತೆ. rahul gandhi ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾಗಿ ಆರೋಪ ಮಾಡ್ತಾರೆ. ಕೆಲವು ದಾಖಲೆಗಳನ್ನ ಕೂಡ ಇಟ್ಟು ಮಾತನಾಡಿದರು rahul gandhi ಅವರು. ಅದಾದ ಬಳಿಕ ರಾಜ್ಯ ಸರ್ಕಾರ ಒಂದು SIT ರಚನೆ ಮಾಡಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡೋದಕ್ಕೆ ಅಂತ ರಾಜ್ಯ ಸರ್ಕಾರ ಒಂದು SIT ರಚನೆ ಮಾಡಿತ್ತು. ಈ SIT ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ ಒಂದು ವರದಿಯನ್ನ ಸಿದ್ಧಪಡಿಸಿ ಆರೋಪ ಪಟ್ಟಿ ಸಲ್ಲಿಕೆ ಮಾಡಿದೆ. ಈ ಆರೋಪ ಪಟ್ಟಿಯಲ್ಲಿ ಏನೇನೆಲ್ಲ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. BR Patil ಅವರ ಎದುರಾಳಿಯಾಗಿದ್ದಂತಹ ಮಾಜಿ ಶಾಸಕ subhash guttedar ಅವರ ಪುತ್ರನ ವಿರುದ್ಧ ಒಂದು ಆರೋಪ ಕೇಳಿಬಂದಿತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆಯಾಗತ್ತೆ. ಆರೋಪ ಪಟ್ಟಿ ಸಲ್ಲಿಕೆಯಾಗಿದೆ. ಈಗ ಬಂಧನ ಭೀತಿ ಇರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ನಿರೀಕ್ಷಣಾ ಜಾಮೀನನ್ನ ಗುತ್ತೇದಾರ್ ಹಾಗೂ ಅವರ ಪುತ್ರ ಇಬ್ಬರು ಕೂಡ ಪಡ್ಕೊಂಡಿದ್ದಾರೆ. ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆ ಮಾಡಿದ್ರು, ಒಂದು ಆರೋಪ ಪಟ್ಟಿಯನ್ನ ಸಿದ್ಧಪಡಿಸಿ ಈಗ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆನೆ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ, ಜಾಮೀನಿಗಾಗಿ ಜಾಮೀನನ್ನ ಪಡ್ಕೊಂಡಿದ್ದಾರೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದೇನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಮತಗಳ್ಳತನಕ್ಕೆ ಗುತ್ತೇದಾರವರೇ ಸೂತ್ರಧಾರ ಅಂತ ಈಗ SIT ಅಧಿಕಾರಿಗಳು ಹೇಳಿದ್ದಾರೆ. ಇನ್ನ ಮತಗಳ್ಳತನಕ್ಕೆ ಹಣ ಕೊಟ್ಟ ತಂದೆ ಮಗ ಅನ್ನುವಂತಹ ಒಂದು ವಿಚಾರ ಕೂಡ ಈಗ ಬಯಲಾಗ್ತಾ ಇದೆ. ಅಂದ್ರೆ ಮತಗಳ್ಳತನ ಮಾಡೋದಕ್ಕೆ ತಂದೆ ಮಗ ಇಬ್ಬರು ಕೂಡ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಆರೋಪ ಇದೆ. ದಶಕಗಳಿಂದ ಆಳಂದ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕ BR Patil ಹಾಗೂ ಬಿಜೆಪಿ ಮುಖಂಡ ಸುಭಾಷ್ ಗುತ್ತೇದಾರ್ ರಾಜಕೀಯ ಎದುರಾಳಿಗಳು. ಕ್ಷೇತ್ರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿಯಿಂದ 3 ಬಾರಿ ಗುತ್ತೇದಾರ್ ಶಾಸಕರಾಗಿದ್ರೆ 4 ಬಾರಿ ಪಾಟೀಲ್ ಅವರು ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ದಾರೆ. 2018ರಲ್ಲಿ 697 ಅಲ್ಪ ಮತಗಳಿಂದ ಪಾಟೀಲ್ ಅವರಿಗೆ ಸೋಲಾಗಿತ್ತು. ಆದರೆ 2023ರಲ್ಲಿ ಸುಭಾಷ್ ಗುತ್ತೇದಾರ್ ಅವರು ವಿಜಯದ ನಗೆ ಬೀರ್ತಾರೆ. ತಮ್ಮನ್ನ ಮತ್ತೆ ಸೋಲಿಸೋದಕ್ಕೆ ಮತಗಳ್ಳತನ ನಡೆದಿತ್ತು ಅಂತ ಪಾಟೀಲ್ ಅವರು ಗಂಭೀರವಾಗಿ ಆರೋಪ ಮಾಡಿದ್ರು. ಈ ಪ್ರಕರಣದ ತನಿಖೆಗೆ ಚುನಾವಣಾ ಆಯೋಗ ಅಸಹಕಾರ ತೋರಿದೆ ಅಂತ ಆರೋಪ ಕೂಡ ಕಾಂಗ್ರೆಸ್ ನಾಯಕರು ಮಾಡಿದ್ರು. ತಾಂತ್ರಿಕ ಮಾಹಿತಿಗಳನ್ನು ಆಧರಿಸಿ ತನಿಖೆಗಿಳಿದಂತಹ SIT ಮತಗಳನ್ನ ಅಳಿಸೋದಕ್ಕೆ ಸಲ್ಲಿಕೆ ಮಾಡಿದ್ದಂತಹ ಅರ್ಜಿಗಳ ಮೂಲಕ ಮೂಲ ಏನಿತ್ತು ಅದನ್ನ ಕೆದಕಿದಾಗ ಮತಗಳ್ಳತನದ ಜಾಲ ಬಯಲಾಗಿತ್ತು. ಕಲಬುರಗಿ ನಗರದಲ್ಲಿ ಅಕ್ರಮ ಪಾಷಾ ಎಂಬಾತ ಕಾಲ್ ಸೆಂಟರ್ ನಡೆಸ್ತಾ ಇದ್ದ. ಈತನಿಗೆ ಆಳಂದ ಕ್ಷೇತ್ರದಲ್ಲಿ ಮತದಾರರ ಪಟ್ಟಿ ಕೈ ಬಿಡಬೇಕಾದಂತಹ ಒಂದು ಮತದಾರರ ವಿವರವನ್ನ ಶಾಸಕ ಸುಭಾಷ್ ಗುತ್ತೇದಾರ್ ಹಾಗೂ ಅವರ ಪುತ್ರ ಹರ್ಷಾನಂದ ಇಬ್ಬರು ಕೂಡ ಕೊಟ್ಟಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ SIT ಈಗ ಆರೋಪ ಪಟ್ಟಿ ಸಲ್ಲಿಕೆ ಮಾಡ್ತಾ ಇದೆ. ಪ್ರತಿಯೊಂದು ಮತಗಳನ್ನ ಡಿಲೀಟ್ ಮಾಡೋದಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಆರೋಪ ಇದೆ. ಪ್ರತಿಯೊಂದು ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ 80 ರೂಪಾಯಿಯಂತೆ ಮಾಜಿ ಶಾಸಕರಿಂದ ಪಾಷಾ ಹಣ ಪಡ್ಕೊಂಡಿದ್ದಾರೆ. ಈ ಹಣ ಸಂದಾಯದ ಬಳಿಕ ಚುನಾವಣಾ ಆಯೋಗಕ್ಕೆ 2022ರ ಡಿಸೆಂಬರ್ ಹಾಗೂ 2023ರ ಫೆಬ್ರವರಿ ತಿಂಗಳಲ್ಲಿ ಆಳಂದ ಕ್ಷೇತ್ರದಲ್ಲಿ 6018 ಮತಗಳ ರದ್ದತಿಗೆ ಅರ್ಜಿ ಸಲ್ಲಿಕೆಯಾಗಿದ್ವು. ಈ ಅರ್ಜಿಯನ್ನ ಸ್ಥಳೀಯರ ಹೆಸರಿನಲ್ಲಿ ಭರ್ತಿ ಮಾಡಿ ಪಾಷಾ, ಆತನ ಸಹೋದರ ಇಸ್ಲಾಂ ಪಾಷಾ ಹಾಗೂ ಆತನ ಸಂಬಂಧಿಯಾಗಿರುವಂತಹ ಮೊಹಮ್ಮದ್ ಅಶ್ಫಾಕ್ ಸಲ್ಲಿಕೆ ಮಾಡಿದ್ರು. ಪ್ರತಿ ಅರ್ಜಿಗೆ 80 ರೂಪಾಯಿಯಂತೆ ಪಾಷಾ ಅವರ ತಂಡಕ್ಕೆ ಒಟ್ಟು 4.6 ಲಕ್ಷ ರೂಪಾಯಿ ಪಾವತಿ ಆಗಿತ್ತು ಅಂತ ಈಗ ಈ ಒಂದು ಚಾರ್ಜ್ ಶೀಟ್ ಏನು ಸಲ್ಲಿಕೆ ಆಗ್ತಾ ಇದೆ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಹೀಗಾಗಿ ಹಣ ವರ್ಗಾವಣೆ ಮಾಡಿರೋದಕ್ಕೆ ಹಾಗಾದ್ರೆ ಏನಾದರೂ ದಾಖಲೆಗಳು ಇದೆಯಾ, ಪುರಾವೆಗಳು ಏನಾದರೂ ಇದೆಯಾ ಅಂತ ನೋಡಿದ್ರೆ ಅದು ಕೂಡ ಇದೆ ಅನ್ನೋ ಮಾಹಿತಿಗಳು ಲಭ್ಯ ಆಗಿದೆ. ಪಾಷಾ ಮನೆಯಲ್ಲಿ ಪತ್ತೆಯಾದಂತಹ ಲ್ಯಾಪ್ಟಾಪ್ಗಳಲ್ಲಿ ಮತಗಳ್ಳತನ ಯತ್ನಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಪುರಾವೆಗಳು ಪತ್ತೆಯಾಗಿದ್ವು. ಮತಪಟ್ಟಿಯನ್ನ ಅಳಿಸಿ ಹಾಕಬೇಕಾಗಿದ್ದಂತಹ ಮತದಾರರ ವಿವರ ಏನಿತ್ತು ಅದನ್ನ ಕಳಿಸಿದ್ದಂತಹ ಲ್ಯಾಪ್ಟಾಪ್ಗಳು SITಗೆ ಲಭಿಸಿದ್ವು. ಜೊತೆಗೆ ಪಾಷಾ ಹಾಗೂ ಆದ್ಯ ನಡುವೆ ನಡೆದಿದ್ದಂತಹ ಹಣದ ವ್ಯವಹಾರದ ಬಗ್ಗೆಯೂ ಕೂಡ ಬ್ಯಾಂಕ್ ವಿವರಗಳು ಏನಿತ್ತು ಅದೂ ಕೂಡ ಸಿಕ್ಕಿದೆ ಅನ್ನೋ ಮಾಹಿತಿಗಳು ಇದಾವೆ. ಹೀಗಾಗಿ SIT ಅಧಿಕಾರಿಗಳು ಕೊಟ್ಟಿರುವಂತಹ ಈ ಒಂದು ಚಾರ್ಜ್ ಶೀಟ್ ಏನಿದೆ, ಈ ಒಂದು ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ವಿಚಾರಗಳು, ಯಾವೆಲ್ಲ ಆರೋಪ ಸಲ್ಲಿಕೆಯಾಗಿದೆ ಆರೋಪ ಪಟ್ಟಿಯಲ್ಲಿ, ಅದನ್ನು ಕೂಡ ನೋಡಬೇಕಾಗತ್ತೆ. ಅದಾದ ನಂತರ ಮುಂದಿನ ತನಿಖೆ ಯಾವ ಹಾದಿಯತ್ತ ಸಾಗತ್ತೆ ಅದನ್ನು ಕೂಡ ನೋಡಬೇಕಾಗತ್ತೆ. ಇದರ ಜೊತೆಗೆ ಕಾಂಗ್ರೆಸ್ಸು ಈಗ ಮತಚೋರಿಗೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಮಾಡೋದಕ್ಕೆ ಈಗ ರಾಷ್ಟ್ರ ಮಟ್ಟದಲ್ಲಿ ಮುಂದಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಕಾಂಗ್ರೆಸ್ಗೆ ಇದೊಂದು ಅಧಿಕೃತವಾಗಿ ಪುರಾವೆ ಸಿಕ್ಕಿದೆಯಾ ಅಂತ ನಾವು ಹೇಳಬಹುದಾಗತ್ತೆ. ಹೀಗಾಗಿ ಕಾಂಗ್ರೆಸ್ನ ಹೋರಾಟದ ಹಾದಿ ಮುಂದೆ ಯಾವ ರೀತಿಯಾಗಿ ಇರುತ್ತೆ ಅದನ್ನು ಕೂಡ ನಾವು ನೋಡಬೇಕಾಗತ್ತೆ.